ಆನೇಕಲ್ ತಾಲೂಕಿನ ಜಿಗಣಿ ಲಿಂಕ್ ರಸ್ತೆಯ ಕಾವೇರಪ್ಪ ಸಭಾಂಗಣದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ನೇತೃತ್ವದಲ್ಲಿ 12ನೇ ವರ್ಷದ ದೀಕ್ಷಾ ಭೂಮಿ ಯಾತ್ರೆಗೆ ಚಾಲನೆ ನೀಡಲಾಯಿತು ಹಾಗೂ ಸೇರ್ಪಡೆ ಕಾರ್ಯಕ್ರಮ ಮತ್ತು ಕಾರ್ಯಕರ್ತರ ಕುಂದುಕೊರತೆಗಳ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಆಶಯಗಳ ಪ್ರತಿಪಾದಕ ಮತ್ತು ಬೌದ್ಧ ಅನುಯಾಯಿ, ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲರಾದ ರಾಕೇಶ್ ಕಿಶೋರ್ನ ಕೃತ್ಯವನ್ನು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಖಂಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಹೊಂಪಲಘಟ್ಟ ರವಿ, ಆನೇಕಲ್ ರವಿ, ಯಲಚೇನಹಳ್ಳಿ ಮುನಿರಾಜು, ಸಂತೋಷ್ ಕಾಂಬ್ಳೆ, ದೊಡ್ಡಹಾಗಡೆ ಯಲ್ಲಪ್ಪ, ಬಳ್ಳೂರು ಕೃಷ್ಣಮೂರ್ತಿ, ಬಿಟಿಎಂ ಮುನಿಯಪ್ಪ, ನರಸಿಂಹ, ಮುನಿರಾಜು, ನೆಲಮಂಗಲ ರಫಿ, ಕಲಾ ಮಂಡಳಿ ನಾಗರಾಜ್, ಗೌರೇನಹಳ್ಳಿ ಮೊಹಮ್ಮದ್ ಆಲಿ, ನಾಗರಾಜ್, ಬಶೀರ್ ಅಹಮದ್ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ಕರ್ನಾಟಕ ರಿಪಬ್ಲಿಕನ್ ಸೇನೆಯ ದೀಕ್ಷಾ ಭೂಮಿಯ ಯಾತ್ರೆ ಜಿಗಣಿ ಶಂಕರ್ ಸಾಹೇಬರು 11 ವರ್ಷಗಳ ಕಾಲ ನಡ್ಸ್ಕೊಂಡು ಬರ್ತಾಯಿದ್ರು. ಆ ಯಾತ್ರೆಯನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ನಾಯಕರು, ನಮ್ಮ ಮುಖಂಡರು ಎಲ್ಲ ಸೇರಿ ಈ ಯಾತ್ರೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಯಾತ್ರೆಯ ಮೂಲ ಉದ್ದೇಶ ನಮ್ಮ ಬಾಬಾ ಸಾಹೇಬರು ದೀಕ್ಷೆ ಪಡೆದಂಥ ಜಾಗವನ್ನು ನಮ್ಮ ಸಮುದಾಯಕ್ಕೆ ತೋರಿಸ್ಕೊಡ್ಬೇಕು, ಸಿದ್ಧಾಂತವನ್ನು ಮುಂದುವರಿಸ್ಬೇಕು. ಈ ಒಂದು ಸಮುದಾಯನ ಒಗ್ಗಟ್ಟಾಗಿ ತಗೊಂಡು ನಾವು ಈ ದೇಶದಲ್ಲಿ ನಮ್ಮ ಹಕ್ಕುಗಳನ್ನು ಪಡಿಬೇಕು. ಅದಕ್ಕಾಗಿ ಈ ಯಾತ್ರೆಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದೇ ರೀತಿ ನಾವು ಮುಂಬೈ ಮಹಾಯಾತ್ರೆ ಆಗಲಿ, ಭೀಮಾ ಕೊರೆಗಾಂವ್ ಯಾತ್ರೆ ಆಗಲಿ ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಸಮುದಾಯದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಇತಿಹಾಸನ ನಾವು ಮರೆಯೋದು ಬೇಡ, ನಮ್ಮ ಸಿದ್ಧಾಂತವನ್ನು ನಾವು ಮರೆಯೋದು ಬೇಡ. ಎಲ್ಲದನ್ನು ನಾವು ಅರ್ಥ ಮಾಡಿಕೊಂಡು ಆ ಸಿದ್ಧಾಂತವನ್ನು ನಾವು ಕೈ ನಮ್ಮ ಒಂದು ವಿಚಾರಗಳನ್ನು ನಾವು ತಿಳ್ಕೊಂಡು ನಾವು ಒಂದು ಸಮುದಾಯನ ಕಟ್ಟಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
2025ರ ದೀಕ್ಷಾಭೂಮಿ ಕಾರ್ಯಕ್ರಮಕ್ಕೆ ಇವತ್ತು ರಾಜ್ಯಾಧ್ಯಕ್ಷರಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಮುಖೇನ ಎಲ್ಲ ನಾಯಕರು ಚಾಲನೆಯನ್ನು ಕೊಟ್ಟಿದ್ದೀವಿ. ದೀಕ್ಷಾಭೂಮಿ ಯಾತ್ರೆ ನಮ್ಮ ಜಿಗಣಿ ಶಂಕರ್ ಸಾಹೇಬರ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇತ್ತು. ಪ್ರತಿ ವರ್ಷ ಅವರು ಅಕ್ಟೋಬರ್ 14 ದೀಕ್ಷಾಭೂಮಿ, ಡಿಸೆಂಬರ್ 6 ಚೈತ್ಯಭೂಮಿ ಮತ್ತು ಡಿಸೆಂಬರ್ 31 ಕೋರೆಗಾಂವ್ ಈ ಒಂದು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಳ್ತಾಯಿದ್ರು. ಅವರ ಜೊತೆಯಲ್ಲಿ ನಾವು ಸಹ ಪಾಲ್ಗೊಳ್ತಿದ್ವಿ. ಇದರ ಉದ್ದೇಶ ಕತ್ತಲಿನಿಂದ ಬೆಳಕಿನೆಡೆಗೆ ಮತ್ತು ಅಜ್ಞಾನದಿಂದ ಜ್ಞಾನದ ಕಡೆಗೆ ಅನ್ನೋ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು. ಯುವ ಪೀಳಿಗೆಗೆ ನಮ್ಮ ಪೂರ್ವಜರ ಒಂದು ಶ್ರಮಗಳನ್ನು ಅವರಿಗೆ ತಿಳಿಸ್ಬೇಕು. ಯುವ ಪೀಳಿಗೆ ಇವುಗಳಲ್ಲಿ ಭಾಗಿಯಾಗಬೇಕು. ಯಾವುದೋ ಒಂದು ಧಾರ್ಮಿಕ ಕೇಂದ್ರಗಳಲ್ಲಿ ಹೋಗಿ ಕಣ್ಣು ಮುಚ್ಚಿ ಬೇಡೋದಕ್ಕಿಂತ ನಮ್ಮ ಬುದ್ಧನ ತತ್ವಗಳನ್ನು ಅಳವಡಿಸ್ಕೊಂಡಿರೋ ಕಡೆ ಹೋಗಿ ಕಣ್ಣು ತೆರೆದು ಆ ಧ್ಯಾನ ಮಂದಿರಗಳನ್ನು ವೀಕ್ಷಣೆ ಮಾಡಿ ಅಲ್ಲಿನ ಸತ್ವಗಳನ್ನು ಸಮಾಜಕ್ಕೆ ಸಾರಬೇಕು, ಯುವ ಪೀಳಿಗೆಯನ್ನು ಎಚ್ಚರಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಜಿಗಣಿ ಶಂಕರ್ ಸಾಹೇಬರ ನಂತರ ಅವರ ಮಗ ಪ್ರಜ್ವಲ್ ಶಂಕರ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಬರ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದೀಕ್ಷಾಭೂಮಿ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಹಾಗಾಗಿ ಎಲ್ಲ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಕ್ಷಾಭೂಮಿ ದರ್ಶನವನ್ನು ಪಡೀತಾರೆ. ನಾವು ಸಹ ಅದರಲ್ಲಿ ಭಾಗಿಯಾಗಿದ್ದೀವಿ. ಯುವಕರು ಮತ್ತು ವಿದ್ಯಾವಂತರು ದೀಕ್ಷಾಭೂಮಿ, ಕೋರೆಗಾಂವ್ ಮತ್ತು ಚೈತ್ಯಭೂಮಿ ಈ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಬಾಬಾ ಸಾಹೇಬರ ಕುರುಹುಗಳಾದಂಥ ಚೈತ್ಯಭೂಮಿ ಮತ್ತು ದೀಕ್ಷಾಭೂಮಿ, ಕೋರೆಗಾಂವ್ಗಳೆಲ್ಲ ವೀಕ್ಷಣೆಯನ್ನು ಮಾಡಿ ಒಂದು ಪರಿವರ್ತನೆಯನ್ನು ತರಬೇಕು ಸಮಾಜದಲ್ಲಿ ಅಂತೇಳಿ ಈ ಮೂಲಕ ತಿಳಿಯಬಯಸ್ತೇನೆ.
ಕರ್ನಾಟಕ ರಿಪಬ್ಲಿಕನ್ ಸೇನೆಯಿಂದ ದೀಕ್ಷಾಭೂಮಿ ಯಾತ್ರೆಯನ್ನು ಈ ದಿನ ಚಾಲನೆ ಕೊಟ್ಟಂಥ ನಮ್ಮ ರಾಜ್ಯಾಧ್ಯಕ್ಷರು ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬರು, ತಮ್ಮೆಲ್ಲರಿಗೂ ಈ ದಿನ ಹೇಳಬೇಕಾದ್ರೆ ನಾವು ಇವತ್ತು ದೀಕ್ಷಾಭೂಮಿಗೆ ಹೋಗೋದು ಮುಖ್ಯ ಅಲ್ಲ, ನಾವು ಅಂಬೇಡ್ಕರ್ ತತ್ವಗಳನ್ನು ಅದೇ ರೀತಿ ಪಾಲಿಸ್ಕೊಂಡು ಬರಬೇಕು. ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿದಂಥ ವಿದ್ಯಾಸಂಸ್ಥೆಯನ್ನು ನಾವು ಇನ್ನೂ ಬೆಳೆಸಬೇಕು. ವಿದ್ಯಾವಂತರು ಇದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಈ ದಿನ ಬರೀ ಸಭೆ ಸಮಾರಂಭಗಳಲ್ಲಿ ಮಾತ್ರ, ಮುಂದೆ ಇಲ್ಲಿ ಬಿಟ್ಟು ಮುಂದೆ ಹೋಗಿದ ತಕ್ಷಣ ಮತ್ತೆ ದೈವ ಜ್ಞಾನ, ವಿಗ್ರಹ ಆರಾಧನೆ ಇದರಲ್ಲಿ ನಮ್ಮ ಯುವಕರು ಮುಳುಗಿ ತಮ್ಮ ಜೀವನಗಳನ್ನು ಕತ್ತಲಿನ ಕೋಣೆ ಕರ್ಕೊಳ್ತಾ ಇದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಅಡಿಯಲ್ಲಿ ನಾವು ಜ್ಞಾನವಂತರಾಗಬೇಕು. ಬುದ್ಧ ತತ್ವದಲ್ಲಿ ಹೋಗಿ ನಾವು ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ವಿದ್ಯಾವಂತರು ಹೆಚ್ಚಾಗಿ ನಮ್ಮ ಸಂಸ್ಥೆಗಳನ್ನು ಬೆಳೆಸಬೇಕಾಗಿ ನಾವು ಈ ಯಾತ್ರೆಯನ್ನು ಕೈಗೊಂಡಿದ್ದೀರಿ. ಮುಂದೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಗಳಲ್ಲಿ ನಡೀತಿದೆ ಅಂತ ಹೇಳ್ಬಿಟ್ಟು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತೀವಿ. ಜೈ ಭೀಮ್.
ಭೀಮ್ ಬಂಧುಗಳೇ, 2025 ಸಾಲಿನ ದೀಕ್ಷಾ ಭೂಮಿಗೆ ಯಾತ್ರೆಗೆ ಚಾಲನೆ ಕೊಟ್ಟಂತಹ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ನಡೀತಾ ಇರ್ತಕ್ಕಂಥ ದೀಕ್ಷಾ ಭೂಮಿ ಯಾತ್ರೆಯನ್ನು ಇಂದು ಜಿಗಣಿ ಕಾವೇರಿ ಸಭಾಂಗಣದಲ್ಲಿ ಚಾಲನೆಯನ್ನು ನೀಡಲಾಗಿದೆ. ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ದೀಕ್ಷಾ ಭೂಮಿಗೆ ಯಾತ್ರೆಗೆ ಚಾಲನೆಯನ್ನು ನೀಡಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾವೆಲ್ಲರೂ ಸಹ ಈ ಒಂದು ಯಾತ್ರೆಗೆ ಕೈ ಜೋಡಿಸಿ ಮುಂದೆ ಸಾಕ್ತೀವಿ ಅಂತೇಳಿ ಹೇಳ್ತಾ, ಈ ಒಂದು ಯುವಕರಿಗೆ ಮಾದಕ ವಿಚಾರಗಳನ್ನು ತಿಳಿಸ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಯಾವುದೋ ಒಂದು ದೇವಸ್ಥಾನ ವಿಚಾರವಾಗಲಿ, ಯಾವುದೋ ಒಂದು ಪುಣ್ಯಕ್ಷೇತ್ರಗಳಾಗಲಿ ಅನ್ನೋದಕ್ಕಿಂತ ಇದು ವಿಚಾರಗಳನ್ನ ಬಿಟ್ಟು ಒಂದು ಜ್ಞಾನದ ಭಂಡಾರ ಆಗಿರ್ತಕ್ಕಂಥ ವಿಶ್ವಜ್ಞಾನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದೀಕ್ಷಾ ಭೂಮಿಗೆ ಹೋಗಿ ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ತಿಳಿಸ್ಕೊಡ್ಬೇಕು, ತನ್ನ ಮಕ್ಕಳಿಗೆಲ್ಲ ವಿಚಾರಗಳನ್ನ ತಲುಪಿಸ್ಬೇಕು, ಮುಂದಿನ ಯುವ ಪೀಳಿಗೆಗೆ ಈ ಒಂದು ವಿಚಾರಗಳನ್ನು ತಲುಪಿಸ್ಬೇಕು. ಯಾಕೆಂದರೆ ಇಲ್ಲಿ ರಾಜ್ಯದ ನಾನಾ ರೀತಿ ಘಟನೆಗಳನ್ನು ನಡೀತಾ ಇದ್ದಾವೆ, ನಮ್ಮ ಸಂವಿಧಾನದ ವಿರುದ್ಧವಾಗಿ ಕುತಂತ್ರಗಳು ನಡೀತಾ ಇದ್ದರೂ ಸಹ ಅರಿವೇ ಇಲ್ದಿರ ಕೂತಿರ್ತಕ್ಕಂಥ ನನ್ನ ಸಮುದಾಯಗಳಿಗೆ ಹಾಗೂ ನನ್ನ ಯುವಕರಿಗೆ ಮಾದರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೀಕ್ಷಾ ಭೂಮಿ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ತಿಳ್ಕೋಬೇಕು, ಬುದ್ಧನ ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ನಾವು ಸನ್ಮಾನ್ಯ ಜಿಗಣಿ ಶಂಕರ್ ಸಾಹೇಬರು ಹಾದಿಯಲ್ಲಿ ಹಾಕ್ಕೊಟ್ಟಂಥ ಏನು ವರ್ಷ ವರ್ಷ ನಾವು ದೀಕ್ಷಾ ಭೂಮಿ, ಜ್ಞಾನದ ಭಂಡಾರ, ವಿಶ್ವಮಾನವ ಅವರ ನಮ್ಮ ಸಂವಿಧಾನ ಭಾರತ ರತ್ನ ಸಂವಿಧಾನ ಕೊಟ್ಟಂಥ ಮಹಾನುಭಾವರು ಅವರ ಜ್ಞಾನ ಭಂಡಾರಕ್ಕೆ ಜೈ ಭೀಮ್ ಅಂದರೆ ಅರ್ಥ ಜ್ಞಾನ, ಜ್ಞಾನ ಭಂಡಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜ್ಞಾನ ಅನ್ನೋದು ಜೈ ಭೀಮ್ ಅಂದರೆ ಅರ್ಥ ಜ್ಞಾನ ಭಂಡಾರ, ವಿಶ್ವ ಮಾನವ. ಮುಂದಿನ ಸಮಾಜ, ಮುಂದಿನ ಪೀಳಿಗೆಗೆ ಏನು ಎಂಬತಕ್ಕದ್ದಕ್ಕೆ ನಾವು ಚೈತ್ರಭೂಮಿಗೆ ಆಗಮಿಸ್ತಾ ಇದ್ದೀರಿ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಜೈ ಭೀಮ್.
ಇವತ್ತು ಈ ವರ್ಷ ಕ್ಷೇತ್ರ ಭೂಮಿಗೆ ಹೋಗೋದಕ್ಕಾಗಿ ಎಲ್ಲ ಅನುಕೂಲಗಳು, ದೀಕ್ಷಾ ಭೂಮಿಗೆ ಹೋಗೋದಕ್ಕಾಗಿ ನಮ್ಮ ಜಿಗಣಿ ಶಂಕರ್ ತೋರಿಸ್ಕೊಟ್ಟಂಥ ದಾರಿನಾಗ ನಾವು ವರ್ಷ ವರ್ಷವೂ ಹೋಗ್ತಾ ಇದ್ದೀರಿ. ಇನ್ನು ಮುಂದೆಯೂ ಕೂಡ ನಾವು ಇರೋ ಗಂಟ ಕೂಡ ನಾವು ಈ ಆತನ ತೋರಿಸಿದ ದಾರಿನಾಗ ನಡ್ಕೊಂಡು ಹೋಗ್ತಾ ಇದ್ದೀರಿ ಅಂತ. ಇನ್ನು ಇರೋ ಎಲ್ಲರೂ ನೆಕ್ಸ್ಟು ಯಾರು ತೋರಿಸಿದ ದಾರಿಗಳು ಎಲ್ಲರೂ ಮುಖಂಡರುಗಳು ಬಂದಿರುವಂಥವ್ರು ಎಲ್ಲರೂ ಹೋಗ್ಬೇಕಂತೇಳಿ ನನ್ನ ಮನವಿ.
ಸಮುದಾಯದಲ್ಲಿ ಜನಾಂಗದಲ್ಲಿ ಎಷ್ಟೊಂದು ಪುಣ್ಯಕ್ಷೇತ್ರಗಳು ಎಲ್ಲ ಥರನೂ ಇದೆ. ನಮ್ಮ ಅಂಬೇಡ್ಕರ್ ಅನುಯಾಯಿಗಳಿಗೆ ದೀಕ್ಷಾ ಭೂಮಿನೇ ನಮಗೆ ಪುಣ್ಯ ಸ್ಥಳ. ಈ ಸ್ಥಳದಲ್ಲಿ ವಿಶೇಷತೆ ಏನು ಗೊತ್ತಾ? ಎಲ್ಲ ಧರ್ಮದವ್ರೂ ಉಪವಾಸ ಇರ್ತಾರೆ. ಮತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರಿಗೆ ಕಡ್ಡಿ ಹಚ್ಚಿ ಅದು ಇದು ಏನೇನೋ ಪ್ರೊಸೆಸ್ ಮಾಡ್ಕೊಬರ್ತಾರೆ. ಈ ಪುಣ್ಯ ಭೂಮಿಲಿ ಎಲ್ಲರೂ ಸಮಾನತೆ, ಶೂ ಬೂಟು ಎಲ್ಲ ಹಾಕ್ಕೊಂಡು ನಮ್ಮ ಹಿರಿಯರಿಗೆ ಸಲ್ಯೂಟ್ ಹೊಡೆಯೋ ಮೂಲಕ ನಾವು ಇದನ್ನು.
ಎಲ್ಲ ದೇಶ ಅವ್ರಿಗೆ, ನಮ್ಮ ಕರ್ನಾಟಕದವ್ರಿಗೆ, ಕರ್ನಾಟಕ ರಿಪಬ್ಲಿಕನ್ ಸೇನೆಯಿಂದ ಎಲ್ಲರಿಗೂ ಜೈ ಭೀಮ್. ಈ ದೀಕ್ಷಾ ಭೂಮಿ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆ ಎಲ್ಲ ಪದಾಧಿಕಾರಿಗಳು ದೀಕ್ಷಾ ಭೂಮಿಗೆ ತಲುಪಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೆ ಇದಾಗಲಿ. ಮುಂದೆ ನೆಕ್ಸ್ಟು ಅದು ದೀಕ್ಷಾ ಭೂಮಿ ಹೋಗಿ ಆಗಿದ ಮೇಲೆ ಮತ್ತೆ ಚೈತ್ರ ಭೂಮಿಗೆ ನಾವೆಲ್ಲ ಸೇರಿಕೊಂಡು 20 ನವಂಬರ್ 21ನೇ ತಾರೀಕಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಸ್ವಚ್ಛ ಮಾಡಿ ಪ್ರತಿಯೊಂದು ದಿನ ಒಂದೊಂದು ಜಾಗಕ್ಕೆ, ಫಸ್ಟ್ ದಿನ ಗೂಡ್ಸೆಟ್ ರಸ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಿರೋ ಜಾಗ ಅದು ಗೂಡ್ಸೆಟ್ ರಸ್ತೆಗೆ, ಅಲ್ಲಿಂದ ನಾವು ಶುರು ಮಾಡ್ತೀವಿ. ಎರಡನೇ ದಿನ ಶಾಂತಿನಗರಕ್ಕೆ ಮಾಡ್ತೀವಿ. ಹಾಗೆ ಮಾಡಿಬಿಟ್ಟು ಹತ್ರ ಮುಂದೆ ತಲುಪಿಸ್ಬಿಟ್ಟು ಹೂವಾರ ಹಾಕಿ 5ನೇ ತಾರೀಕು ಬಾಂಬೆ ದಾದರು ಚೈತ್ರ ಭೂಮಿಗೆ ಹೋಗ್ಬಿಟ್ಟು ಕ್ಯೂ ಆಗಿ ನಿಂತ್ಕೊಂಡು ಬೆಳಗ್ಗೆ 7 ಗಂಟೆಗೆ ಹೋದರೆ ಸಂಜೆ 5 ಗಂಟೆಗೆ ಅಲ್ಲಿ ನಮಗೆ ದರ್ಶನ ಆಗುತ್ತೆ. ಅಲ್ಲಿಂದ ಒಂದು ಹೂವಾರ ಹಾಕಿ ಎಲ್ಲ ನಾವು ಬಂದುಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಬರ್ತೀವಿ. ಜೈ ಭೀಮ್.
ನಮ್ಮ ಈ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಹೋಗ್ತಾ ಇರುವ ದೀಕ್ಷೆ ಭೂಮಿಗೆ ಸಕ್ಸಸ್ ಆಗಲಿ ಅಂದ್ಬಿಟ್ಟು ನನ್ನ ಕಡೆಯಿಂದ ಒಂದು ಇದಾಗಿದೆ. ಜೈ ಭೀಮ್.